ಟೌನ್ ಹಾಲಲ್ಲಿ ಸಭೆಯನ್ನ ಹಮ್ಮಿಕೊಂಡಿರುವಂತದ್ದು, ಸಭೆಯಲ್ಲಿ ಏನೇನು ಚರ್ಚೆ ಆಗುತ್ತೆ, ಯಾರೆಲ್ಲ ಭಾಗವಹಿಸ್ತಾರೆ, ಏನು?
ಸರ್, ಇವತ್ತು ಟೌನ್ ಹಾಲ್ನಲ್ಲಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಒಂದು ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿರುವಂಥದ್ದು. ಸಭೆ ನಾಡಿದ್ದು ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ ನಡೀತಾ ಇದೆ. ಇವತ್ತಿನ ಈ ವಿಚಾರ ಸಂಕಿರಣದಲ್ಲಿ ಸಿ.ಟಿ. ರವಿ ಅವರು ಪಾಲ್ಗೊಳ್ತಾ ಇದ್ದಾರೆ, ಅರುಣ್ ಶ್ಯಾಮ್ ಅವರು ಪಾಲ್ಗೊಳ್ತಾ ಇದ್ದಾರೆ, ವಿಕಾಸ್ ಪುತ್ತೂರ್ ಅವರು ಮಾತಾಡ್ತಾ ಇದ್ದಾರೆ, ಕೀರ್ತಿ ಶಂಕರ ಭಟ್ ಅವರು ಮಾತಾಡ್ತಾ ಇದ್ದಾರೆ. ಹೀಗೆ ನಾನಾ ವಿಷಯದಲ್ಲಿ ಒಂದು ಮೂರ್ನಾಲ್ಕು ವಿಭಾಗದಲ್ಲಿ ಒಂದು 15 15 ನಿಮಿಷಗಳ ಕಾಲ ವಿಚಾರ ಸಂಕಿರಣ ನಡೀತಾ ಇದೆ. ಬಹಳ ಮಹತ್ವವಾದಂಥ, ಈಗ ಸಾರ್ವಜನಿಕವಾಗಿ ಎಲ್ರಿಗೂ ಕೂಡ ಇದರ ಇಂಟರ್ನಲ್ ಸೀಕ್ರೆಟ್ಸ್ಗಳು ಗೊತ್ತಿಲ್ಲ, ಅವೆಲ್ಲವೂ ಕೂಡ ಇವತ್ತಿನ ಈ ವಿಚಾರ ಸಂಕಿರಣದಲ್ಲಿ ಬಯಲಾಗ್ತದೆ ಅಂತೇಳಿ ನಾನು ಭಾವಿಸ್ತೀನಿ.
ಓಕೆ, ಗಿಳಿಯರವ್ರ ವಿರುದ್ಧ ಒಂದಷ್ಟು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂತದ್ದು, ಸೌಜನ್ಯ ಕೇಸ್ ಆಗಿರ್ಬೋದು, ಧರ್ಮಸ್ಥಳದ ವಿಚಾರವಾಗಿ. ನಿಮ್ಮ ಉದ್ದೇಶ ಏನು ಅಂದ್ರೆ ಇವರಿಗೆ ನ್ಯಾಯ ಕೊಡಿಸ್ಬೇಕು ಅಂತಾನ ಅಥವಾ ಧರ್ಮಸ್ಥಳದ ಪರವಾಗಿ ನಿಲ್ಲುವಂಥದ್ದು ಅಥವಾ ಹೇಗಿರುವಂತದ್ದು ಅಂತ ಹೇಳಿ?
ಸರ್, ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ನಾವು ಮಾಡಿಕೊಂಡಿರೋದೇ ನಿಮ್ಮ ತಿಪ್ಟೂರ್ನಲ್ಲಿ ಏನಾದರೂ ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ, ಪುಣ್ಯ ಕ್ಷೇತ್ರದ ಮೇಲೆ ಏನು ಈ ತರಹದ ದಾಳಿಗಳು ಮಾಡುವ ತಯಾರಿಗಳು ನಡೆದ್ರೆ ಅಲ್ಲಿ ಬರ್ತೇವೆ ನಾವು. ಯಾಕಂದ್ರೆ ಈ ಹೋರಾಟಗಳನ್ನ ಮೂಲದಲ್ಲೇ ನಾವು ಅದನ್ನ ಹತ್ತಿಕ್ಕುವಂತ ಕೆಲಸಗಳನ್ನು ಮಾಡಿದ್ರೆ, ಯಾವುದು ಈ ಷಡ್ಯಂತ್ರಗಳನ್ನ ಮೂಲದಲ್ಲೇ ನಾವು ಹತ್ತಿಕ್ಕುವ ಕೆಲಸ ಮಾಡಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಕ್ಷೇತ್ರಕ್ಕೆ ಡ್ಯಾಮೇಜ್ ಆಗ್ತಾ ಇರಲಿಲ್ಲ. ಧರ್ಮಸ್ಥಳದಲ್ಲಿಯೂ ಕೂಡ ಇದರ ಮೂಲದಲ್ಲೇ ಇದ್ರ ಬಗ್ಗೆ ಹೋರಾಟಗಳನ್ನ ಮಾಡಿದ್ದೆ, ರೂಪಿಸಿದ್ದೇ ಆಗಿದ್ರೆ ಇಷ್ಟು ದೊಡ್ಡ ಮಟ್ಟದ ಡ್ಯಾಮೇಜ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇದು ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಈ ತರದ ಕ್ರಮಗಳನ್ನ ಮಾಡ್ತಾರೆ, ಷಡ್ಯಂತ್ರ ರೂಪಿಸ್ತಾರೆ, ಅಲ್ಲೆಲ್ಲ ನಾವು ಧ್ವನಿ ಆಗ್ತೀವಿ ಅಂತೇಳಿ ಭರವಸೆ ಕೊಡ್ತೀವಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.